ಕೋಟೆಕಾರಿನ ಶ್ರೀ ಅಯ್ಯಪ್ಪ ಮಂದಿರ ಐವತ್ತರ ಸಂಭ್ರಮದಲ್ಲಿದ್ದು, ಈ ಬಾರಿ ಸುವರ್ಣ ಮಹೋತ್ಸವ ನಡೆಸಲು ಭರದ ಸಿದ್ಧತೆಯಾಗುತ್ತಿದೆ. ಈ ಬಾರಿ ಬಿಸು ಹಬ್ಬಕ್ಕೆ ಮಂದಿರದಿಂದ ಶಬರಿಮಲೆಗೆ ತೆರಳುವ ಭಕ್ತರ ಸಂಖ್ಯೆ ದುಪ್ಪಟ್ಟಾಗಿದೆ. ಬುಧವಾರ ನೂರ ಎಪ್ಪತ್ತೆರಡು ಮಂದಿ ಶಬರಿಮಲೆ ವ್ರತಧಾರಿಗಳ ಇರುಮುಡಿ ಸೇವೆ ನಡೆದು ಮಹಾಪೂಜೆ, ಪ್ರಸಾದ ವಿತರಣೆ ನೆರವೇರಿತು.
ಶ್ರದ್ಧತಾದ ಭಕ್ತಿದಾಯರ ವಾಸ ಆ ಪ್ರಸನ್ನ ಕಾಲದ ಭಕ್ತಿಗೆ ಕಿಂಚಿತ್ ಪ್ರಾರ್ಥನೆ. ವಿಶೇಷವಾದ ನಿತ್ಯ ದಿನ ಹೊಪ್ಪು ಕಥಾಶಕ್ತಿಯ ಪುಷ್ಪಾಲಂಕಾರ ಮತ್ತೊಂದು ಅವೇ ರೀತಿಯಾದ ಗುರುಸ್ವಾಮಿ ಕಮಕನ ಆಶೀರ್ವಾದ ಪ್ರತಿ ತಂದು ವಿಶೇಷವಾದ ನೂರ ಎಂಬತ್ತೈದು ನೂರ ಎಪ್ಪತ್ತೈದು ಸ್ವಾಮಿ ನಾಲ್ಕು ಸ್ವಲ್ಪ ಇರುಮುಡಿ ಕಟ್ಟಿಯರೆ. ಅವೇ ರೀತಿಯಾದ ಭಕ್ತಿದ ಪ್ರಸನ್ನ ಕಾದ ಪ್ರಾರ್ಥನೆ ನಟರು ಒಂದು ಪೋಪರಂಚಿ ಸಂದರ್ಭ ಇಂಚಿ ಬರ್ಪಂಚಿ ಸಂದರ್ಭ ಅವಡು ಹೂವೇ ರೀತಿ ವಿಘ್ನ ವೀಧಿ ದೋಷ ಬರಂತೆ ಆ ಅಯ್ಯಪ್ಪ ಸ್ವಾಮಿಯ ದಿವ್ಯ ದರ್ಶನ ಪ್ರಾಪ್ತಿಯಾದ ಆ ಕುಟುಂಬದ ರಕ್ಷಣೆ ಮಲ್ಪಾದ ಉತ್ತರೋತ್ತರವಾದ ಅಭಿವೃದ್ಧಿ ಮಲ್ಪಾದ ಕೊಡೋದು ಒಂದು ನಾವು ಮಾತ್ರ ಸೇರಂದು ಕಿಂಚಿತ್ ರೂಪಟು ಆ ಅಯ್ಯಪ್ಪ ಸ್ವಾಮಿ ದೇವರಿಗೆ ಪ್ರಾರ್ಥನೆ ಮಲ್ತಂತ ಮನೋದ ಪ್ರಾರ್ಥನಾ ಸಮರ್ಪಯಾಮಿ ಸ್ವಾಮಿ ಶರಣಮಯ್ಯಪ್ಪ.
ಗೋವಿಂದ
ವಿಷ್ಣುದೇವ ಪಾದಾರ
ಗೋವಿಂದ.
ನಂತರ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಗುರುಸ್ವಾಮಿ ಹಾಗೂ ಮಂದಿರ ಟ್ರಸ್ಟ್ನ ಪದಾಧಿಕಾರಿಗಳು ಮುಂದಿನ ಎಲ್ಲ ಕಾರ್ಯಕ್ರಮಗಳಿಗೆ ಸರ್ವ ಸಹಕಾರವನ್ನು ಯಾಚಿಸಿದರು.
ಅಯ್ಯಪ್ಪ ಈ ಒಂದು ಸಂದರ್ಭಡು ಈ ಮಂದಿರದೊಂಜಿ ಐವನೇ ವರ್ಷ ಐವ ವರ್ಷ ಹೆಂಗೆ ಒಂಜಿ ಸೇವೆ ಮನ್ಪುನ ಒಂಜಿ ಭಾಗ್ಯ ಕೊಡ್ತೀರು ಐವ ವರ್ಷ ಐಟ್ ತುಂಬ ಏನು ಶಬರಿಮಲೆ ಪೋಂತೆ ಈ ಮಂದಿರದ ಆಂಪನ ದಿಂಚ ಆಯ್ತ ಸೇವೆ ಮನ್ಪರ ಹೆಂಗೆ ಇತ್ತನ ಐವ ವರ್ಷ ಕೊಡ್ತೀರು. ನನ್ನ ಏತು ವರ್ಷ ಕೊರ್ಪೇರಿಂದ ಅವು ಆ ಸ್ವಾಮಿಗೆ ಮಾತ್ರ ಉಲಾಯಿತನರಿಗೆ ಮಾತ್ರ ಗೊತ್ತು. ಈ ಐವನೇ ವರ್ಷದ ಕಾರ್ಯಕ್ರಮ ಮಾತೇರ್ಲಿ ಎಂಕ ಸಹಕಾರ ಕೊರಡು, ಎಂಕ್ಲ ಸ್ವಾಮಿನಕ್ಲ ಕೊರಡು, ಎಂಕ್ಲ ಸಂಘ ಎಂಕ್ಲ ಟ್ರಸ್ಟಿ ಬೊಕ ಸಮಿತಿ ತಕಲ ಮಾತ ಸಹಕಾರ ಕೊರಿಂದ ಪೊರ್ಲುಡು ಎಂಕ್ಲ ಮನ್ಪುವ ಈ ಉತ್ಸವನು. ಬೊಕ ಎಂಕ್ಲ ಉತ್ಸವ ಒಂದು ಐ ನಾಲ್ಕು ದಿನದ ಉತ್ಸವ ಮನ್ಪಡೊಂದುಂಡು.
ನವೆಂಬರ್ ಇರುವತ್ಮೂರು
ನವೆಂಬರ್ ಇರುವತ್ತೆನ್ಮ ಇಪ್ಪ ಮೂವತ್ತು ಇಪ್ಪತ್ತೊಂಬತ್ತು ಮೂವತ್ತು ಡಿಸೆಂಬರ್ ಒಂದು ಎರಡು ಡಿಸೆಂಬರ್ ಒಂದು ಎರಡು ಅವು ಬೆಳಕುಂಡು ಎಂಕ್ಲ ಐನು ವರ್ಷ ಅಪ್ಪನ ಬೆಳಕು ದೀಪೋತ್ಸವ ಅವು ಅಂಚಿದಕ್ಲು ಬರ್ತದೆ. ದೇವಸ್ಥಾನ ಮತ್ತೆ ಕಟ್ಟದು ಅವು ಒಂಜಿ ಐನು ವರ್ಷ ಒಂದು ಮನ್ಪೊಂದುಲ್ಲ. ಅವು ಒಂಜಿ ಪೊರ್ಲುಡೆ ಎಂಕ್ಲೆ ಮನ್ಪ ಎಂಕ್ಲ ಸುಮಾರು ಅಭಿವೃದ್ಧಿ ಕೆಲಸ ಆಂಡು. ಎಂಕ್ಲ ವಿಶೇಷ ಪಂಡ ಮುಲ್ಪ ನಿತ್ಯ ಅನ್ನದಾನ ಆಪುನ ಅವೇ ಭಕ್ತರ ಕೊರ್ನ ಕಾಸುಡೆ ಈತ ಮಾತ ಈ ಈ ಜೀರ್ಣೋದ್ಧಾರ ಡೆವಲಪ್ ಆಯ್ನೆ ಆತು ಅಭಿವೃದ್ಧಿಲ ಆಯ್ನೆ ಐತೆ ಅವೇ ಕಾಸುಡು.
ಡೆವಲಪ್ಮೆಂಟ್
ಅವು ಎಂಗ್ಲ ಪನ್ ಪಂಡ್ರೆ ಬಲ್ಲಿ ಅವು ಅವು ವಾ ನೇಟ್ ಬರ್ಪುಂಡು ಆ ಕಾಸು ಆ ಅವೇ ಕಾಸು ಪಾಡ್ದು ಈತ ಮಾತ ಮಂತನಿ. ಬೊಕ ಎಂಕ್ಲ ಮಲ್ಲ ಎಂಕ್ಲ ಟೆಸ್ಟ್ ಮಾತ ಮಲ್ಲ ಕಾಸು ಇಜ್ಜಿ.
ಸ್ವಂತ ಜಾಗೆ ಅದು ಇರುವ ಆ
ಸ್ವಂತ ಸ್ವಂತ ಜಾಗೆ ಇರುವತ್ತೈದು ಸೆನ್ಸ್ ಜಾಗೆ ಸ್ವಂತ ಉಂಡು ಎಂಕ್ಲೆಗ್. ಬೊಕ ಐತ ಐತ ಒಂಜಿ ಬಾಡಿಗೆಲ್ಲ ಬರೋದುಂಡು. ಎಡ್ಡೆ ಪೊರ್ಲುಡೆ ನಡ್ತೊಂಡು ವಾ ನ್ಯೂನತೆ ಜನಲ ಎಂಕ್ಲೆ ಎಡ್ಡೆ ಪೊರ್ಲುಡೆ ನಡ್ತೊಂದು ಇಲ್ಲ.
ಅಯ್ಯಪ್ಪ ಮಂದಿರ ಬೊಕ್ಕ ಅಯ್ಯಪ್ಪ ಸೇವಾ ಸಮಿತಿದ ಈ ಸುವರ್ಣ ಮಹೋತ್ಸವದ ಈ ಸಂದರ್ಭಡು ಎಂಕಲು ವರ್ಷಂಪ್ರತಿ ಆ ಮಕರ ಸಂಕ್ರಮಣಗಳ ಮೂಲು ಆ ಅಯ್ಯಪ್ಪ ವ್ರತಧಾರಿನಕಲು ಸಾಧಾರಣ ಮೋ ಅಜಿಪ ದಿನ ವ್ರತ ಮಂತದ್ದು ಮುಲ್ತದ್ದು ಆ ಮಾಲಾಧಾರಣೆ ಗುರುಸ್ವಾಮಿನ ನೇತೃತ್ವಡು ಮಾಲಾಧಾರಣೆ ಮಂತು ಪೋಪುನ ಸಂದರ್ಭ. ಅಂಚೆನೆ ಕರಿನ ಆ ವೃಷಿಕ ಸಂಕ್ರಮಣದ್ದು ವೃಶ್ಚಿಕ ಸಂಕ್ರಮಣದ ಮಕರ ಸಂಕ್ರಮಣ ಮುಟ್ಟ ಅನ್ನಪ್ರಸಾದದ ವ್ಯವಸ್ಥೆ ಎಲ್ಲ ಉಂಡು. ಸಾವಿರಾರು ಅಯ್ಯಪ್ಪ ಭಕ್ತರು ಮೂಲು ದಿನಂಪ್ರತಿ ಮಾಲೆ ಗುರುಸ್ವಾಮಿನ ನೇತೃತ್ವಡು ಮಾಲೆ ಬಾರ್ದು ಮೂಲು ಆರು ಮಾಲಾಧಾರಣೆ ಮಂತದ್ದು ಅಕ್ಲೇನು ಇರುಮುಡಿ ಕಟ್ಟದು ಪೋಪುನಂಚಿನ ಸಂದರ್ಭ. ಅಂಚೆನೆ ವರ್ಷಂಪ್ರತಿ ಎಂಕಲು ಈ ಬಿಸು ಸಂಕ್ರಮಣದ ಲೆಕ್ಕೋಡು ಗಜಾನನ ಅಯ್ಯಪ್ಪ ಭಕ್ತವೃಂದ ಕೋಟೆಕಾರು ಪನ್ಪುನ ಒಂಜಿ ಎಲ್ಲಿಯ ಟೀಮ್ ಇತ್ತಿನ ಇತ್ತೆ ನೂತ ಎಲ್ಪತ್ತೆರಡು ಜಂತ ಇನಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಸುವರ್ಣ ಸ ಮಹೋತ್ಸವ ಸಂಭ್ರಮದ ಅಯ್ಯಪ್ಪ ಮಂದಿರದ ಸುವರ್ಣ ಮಹೋತ್ಸವದ ಸಂದರ್ಭಡು ಎಂಕಲು ಇನಿ ಮೂಲ ಇರುಮುಡಿ ಕಟ್ಟದು ಗುರುಸ್ವಾಮಿ ಶ್ರೀ ಲಿಂಗಪ್ಪ ಗಟ್ಟಿ ಸಂಕೊಲಿಗೆ ಮೇರ್ನ ನೇತೃತ್ವಡು ಎಂಕಲು ಹಿರಿಯ ಆ, ಸದಸ್ಯರ ನಕ್ಲೊಟ್ಟಿಗೆ ಸೇರೊಂದು ಇನಿ ಇನ್ ಶಬರಿಮಲೆ ಯಾತ್ರೆ ಮಂತೊಂದುಲ್ಲ. ಈ ಸಂದರ್ಭಡು ಎಂಕಲು ಮಾಧ್ಯಮ ಪ್ರಮುಖರಡ ಪನ್ಪುನಿದಾದ ಪಂಡ ಎಂಕಲ ಸುವರ್ಣ ಮಹೋತ್ಸವ ಸಂದರ್ಭಡು ಅಯ್ಯಪ್ಪ ಮಂದಿರದ ಹಲವಾರು ಅಭಿವೃದ್ಧಿ ಕೆಲಸಲ ನಡಪೆರುಂಡು. ಎಂಕಲಿತೆ ಪೋದು ಬತ್ತಿನಿ ನೇರ್ದು ಬಕ್ಕ ನೆತ್ತ ಮೂರ್ತಾದು ಮೇಲ್ಛಾವಣಿ ಪೂರ ಚೇಂಜ್ ಮಂತದ್ದು. ಅಂಚೆನೆ ಉಲಾಯ್ದ ಚ- ಅನ್ನ ಛತ್ರದಲ ಆ, ಕೆಲಸ ಕಾರ್ಯ ಆಯರುಂಡು. ಅಂಚೆನೆ ನೇಟೊಂಜಿ ರೂಮುನು ಎಂಕ್ಲು ಕೌಂಟರ್ ಆದ ದೆತ್ತೊಂಡ್ರಲ್ಲುಂಡು. ಐಕ್ ಈ ಮಾಧ್ಯಮ ಮಿತ್ರರು ಪೂರೆರ್ಲ ಎಂಕ್ಲು ಈ ಸುವರ್ಣ ಮಹೋತ್ಸವ ಸ- ಸ- ಸಂದರ್ಭಡು ಎಂಕ್ಲಿಗೆ ಹೆಚ್ಚಿನ ಪ್ರಚಾರ ಕೊಡ್ದು ಎಂಕ್ಲಿಗೆ ನನಾತ್ ಭಕ್ತರ ಸಂಖ್ಯೆ ಹೆಚ್ಚಾಯರ ನಿಕಲ ಪೂರ ಎಂಕ್ಲಡ ಈ ಅಯ್ಯಪ್ಪ ಮಂದಿರ ಕೋಟೆಕಾರ್ ನೆತ್ತ ಪರವಾದ ಗುರುಸ್ವಾಮಿನ ಮುಖಾಂತರ ಎಂಕ್ಲು ನಿಕಲ್ಡ ಪ್ರಾರ್ಥನೆ ಮಂತೊಂದುಲ್ಲ. ಮೂಲು ಸಾಧಾರಣ ಬಂಟ್ವಾಳ, ನರಿಕೊಂಬು, ಆ, ಅಂಚೆನೆ ಪುತ್ತೂರು ಭಾಗದ, ಅಂಚೆನೆ ಈ ಭಾಗ ಬೆಳ್ತಂಗಡಿ ಭಾಗದ ಅಂಚೆನೆ ಆ ಬಜಾಲ್ ಬಜಾಲ್ ಒಂಜಿ ಬಲ್ಲ ಟೀಮು. ಅಂಚೆನೆ ಈ ಸೈಡ್ ಹಿಡ್ದು ನಮ್ಮ ಪಿಲಾರ್ ಅಂಬಿಕಾ ರೋಡ್ ಬರ್ತನ, ತಲಪಾಡಿ ಹಿಡ್ದು ಬರ್ತನ, ಬ್ಯಾಂಗ್ಳೂರ್ದು ಬ್ಯಾಂಗ್ಳೂರ್ದಲ ಒಂಜಿ ನಾಲೈನ್ ಸ್ವಾಮಿನಕ್ಲು ವರ್ಷಲ ಉಂಡು. ಯಾಪಲ ಆ ಬಾಂಬೆ ದಾಕಲ್ಲ ಸ್ವಾಮಿನಕ್ಲು ಉಲ್ಲೇರು. ಅಂಚೆನೆ ಈ ಸತಿ ಎಂಕಲ್ನ ಮೂಲ ಒಂಜಿ ರೆಕಾರ್ಡ್ ಒಂದು ಪನೊಲಿ ನೂತ ಎಲ್ಪತ್ತೆರಡು ಜನ ಅಯ್ಯಪ್ಪ ವ್ರತಧಾರಿನಕ್ಲು ಗುರುಸ್ವಾಮಿನ ನೇತೃತ್ವಡು ಎಂಕಲು ಇನಿ ಕಟ್ಟು ಕಟ್ಟದು ಬಯ್ಯದ ಟ್ರೈನ್ ಪೋಂದುಲ್ಲ.